ಶಾಸಕನಾದಾಗೂ ಕೂಡ ಇದೇ ಸಣ್ಣ ಕೆರೆಯಲ್ಲೇನೆ 5 ದಿನಕ್ಕೊಂದು ಸಾರಿ
ಸಿಂಧನೂರು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕುಡಿಯುವ ನೀರಿನ ಕೆರೆಗೆ ಇಂದು ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರು ವೀಕ್ಷಣೆ ಮಾಡಿ ಮಾತನಾಡಿದರು. ಈ ವೇಳೆ ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಇವರ ಬೇಜವಾಬ್ದಾರಿಯಿಂದ ಇಂದು ಕೆರೆ ಖಾಲಿಯಾಗಿದ್ದು, ಸಿಂಧನೂರು ನಗರಕ್ಕೆ 15 ದಿನಗಳಿಗೊಮ್ಮೆ ನೀರು ಕೊಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಿಂದೆ ನಾನು ಶಾಸಕನಾಗಿದ್ದಾಗ ಅಂಥ ಬೇಸಿಗೆಯಲ್ಲೂ ಕೂಡ ಕೆರೆ ತುಂಬಿಸಿಕೊಂಡು 5 ದಿನಗಳಿಗೊಮ್ಮೆ ನೀರು ಕೊಟ್ಟಿದ್ದೇವೆ. ಹಿಂದೆ ಶಾಸಕರಾಗಿದ್ದಾಗ ಹಂಪನಗೌಡ ಬಾದರ್ಲಿಯವರು ಇಲ್ಲಿ 250 ಎಕರೆಯಲ್ಲಿ ಜಾಗ ಖರೀದಿಸಿದ್ದರು. 150 ಎಕರೆಯಲ್ಲಿ ಕೆರೆ ಮಾಡಿದ್ದಾರೆ. ಅಲ್ಲಿಯೂ ಕೂಡ ನೀರು ತುಂಬಿಸಿಕೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಆ ಕೆರೆಯನ್ನು ಸಂಪೂರ್ಣ ತುಂಬಿಸಿಕೊಳ್ಳಾರ್ದೆ ಅವರ ಬೇಕಾಳಜಿಯಿಂದ ಇವತ್ತು ನೀರಿನ ತೊಂದರೆಯಾಗಿ 15 ದಿನ, 18 ದಿನ, 20 ದಿನಕ್ಕೊಂದು ಸಾರಿ ಸಿಂಧನೂರು ನಗರದಲ್ಲಿ ವಾರ್ಡ್ಗಳಿಗೆ ನೀರು ಹೋಗ್ತಾ ಇದೆ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ಶಾಸಕರು ಮತ್ತು ಅಲ್ಲಿಯ ಕಮಿಷನರು. ಇವರು ಅಲ್ಲಿ ನೀವೇ ಹೇಳ್ತಾ ಇದ್ದೀರಿ, ಕೋಲ್ಡ್ ಸ್ಟೋರೇಜ್ ಹತ್ರ ಪೈಪ್ ಹೊಡೆದು ನೀರೆಲ್ಲ ಹರಿದೋಗಿತ್ತು, ತುಂಬಿಸೋಕ್ಕಾಗಲಿಲ್ಲ, ವಾರಗಟ್ಟಲೆ ನೀರು ಹರಿದಿದೆ ಅಂತಕ್ಕಂಥದ್ದು. ಇದು ಅವರು ನೋಡಬೇಕು, ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು. ಈಗ ಎಲ್ಲ ನೀರು 15 ದಿನ 20 ದಿನಕ್ಕೊಂದು ಸಲ ಆದಮೇಲೆ ಈಗ ಕೆರೆಗಳನ್ನು ಹುಡುಕ್ತಾರೆ, ಅವ್ರ ಕೆರೆ ಇವ್ರ ಕೆರೆ ಅಂತ. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾಯಿ ತೋಡಿದರೆ ನೀರು ಬರೋದಿಲ್ಲ, ಅದು ಗಡ್ಡ ಆರಂಗಿಲ್ಲ ಬೆಂಕಿ. ಹಾಗಾಗಿ ಇವತ್ತು ಜನ ನಿಮ್ಮನ್ನು ಶಾಪ ಹಾಕ್ತಾ ಇದ್ದಾರೆ. ಈ ನೀವು ನಿಮ್ಮ ತಪ್ಪಿನಿಂದ ಇವತ್ತು ಜನ ನೀರಿನ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ.